ಸ್ನೇಹಿತರೆ, ಒಂದು ದೇಶ ಅಂದಮೇಲೆ ಜನ ನೋಡೋದಕ್ಕೆ ಹೋಗಬೇಕು, ಬರಬೇಕು ಅಲ್ವಾ? ಸಖತ್ತಾಗಿರೋ ನೇಚರ್ ಇರುತ್ತೆ, ಪ್ರೇಕ್ಷಣೀಯ ಸ್ಥಳಗಳಿರುತ್ತೆ, ಮಾನ್ಯುಮೆಂಟ್ಸ್ ಇರುತ್ತೆ, ನೋಡೋದಕ್ಕೆ ಅಂತ ಇನ್ನೂ ಏನೇನೋ ಇರುತ್ತೆ ಬಿಡಿ. ಹಾಗಾಗಿ ಜಗತ್ತಿನಲ್ಲಿರೋ ಅಂತಹ ಬ್ಯೂಟಿಫುಲ್ ಸ್ಥಳಗಳಿಗೆ ಜನ ಮುಗಿಬಿದ್ದು ಹೋಗ್ತಾರೆ, ತಿಂಗಳುಗಟ್ಟಲೆ ಅಲ್ಲೇ ಉಳಿದುಕೊಳ್ತಾರೆ. ಆದರೆ ಈಗ ನಾನು ನಿಮಗೆ ತೋರಿಸೋ ದೇಶ ಇದೆಯಲ್ಲ, ಇದು ಅತ್ಯಂತ ನತದೃಷ್ಟ ದೇಶ ಕಣ್ರಿ. ಈ ದೇಶ ನೋಡಲು ಜನಾನೇ ಹೋಗಲ್ವಂತೆ. ಈ ದೇಶ ಒಂಥರ ಜಗತ್ತಿನ ಭೂಪಟದಲ್ಲಿ ಇದ್ದು ಇಲ್ಲ ಅನ್ನೋ ಥರ ಇದೆ. ಯಾವುದಪ್ಪ ಆ ನತದೃಷ್ಟ ದೇಶ ಅನ್ನೋ ಕುತೂಹಲನ? ಇದೇ ನೋಡಿ, ಆ ದೇಶದ ಹೆಸರು tuvalu. ಇದೇನಪ್ಪ ಇದು ಹೆಸರೇ ಹೀಗಿದೆ ಅಂತ ಅನ್ಕೋಬೇಡಿ. ಪೆಸಿಫಿಕ್ ಸಮುದ್ರದ ಪಶ್ಚಿಮ ದಿಕ್ಕಿನಲ್ಲಿರುವ ಹವಾಯಿ ಮತ್ತು ಆಸ್ಟ್ರೇಲಿಯಾದ ನಡುವೆ ಸೈಲೆಂಟ್ ಆಗಿ ಕೂತಿರುವ ಈ tuvalu ದೇಶ ನಿಜಕ್ಕೂ ಅತ್ಯಂತ ಬ್ಯೂಟಿಫುಲ್ ಕಂಟ್ರಿ. ಇಲ್ಲಿ ಹವಳದ ದಿಣ್ಣೆಗಳಿವೆ, ಅತ್ಯಂತ ಸುಂದರವಾದ ಓಯಸಿಸ್ಗಳಿವೆ, ಬೀಚ್ಗಳಿವೆ. ಆದ್ರೇನು ಜನ ಮಾತ್ರ ನೋಡೋದಕ್ಕೆ ಬರುವುದೇ ಇಲ್ಲ. ನೀವು ನಂಬಲ್ಲ, tuvalu ದ್ವೀಪಕ್ಕೆ ವರ್ಷಕ್ಕೆ ಬರೋ ಪ್ರವಾಸಿಗರ ಸಂಖ್ಯೆ ಜಸ್ಟ್ 2000ವನ್ನು ದಾಟಲ್ವಂತೆ. tuvalu ದ್ವೀಪದಲ್ಲಿ ಕೇವಲ 12,000 ಜನ ವಾಸವಾಗಿದ್ದಾರೆ ಅಷ್ಟೇ. ಇದು ಜಗತ್ತಿನ ಅತ್ಯಂತ ಚಿಕ್ಕ ದೇಶಗಳಲ್ಲಿ ಒಂದು. ಈ ಪುಟ್ಟ ದೇಶದಲ್ಲಿ ಒಂದೇ ಒಂದು ಏರ್ಪೋರ್ಟ್ ಇದೆ. ಅದು ಎರಡನೇ ಮಹಾಯುದ್ಧದಲ್ಲಿ ಅಂದರೆ 1943ರಲ್ಲಿ ಅಮೆರಿಕ ನಿರ್ಮಿಸಿದ್ದು. ಅದು ಬಿಟ್ಟರೆ ಇನ್ನೊಂದು ಏರ್ಪೋರ್ಟ್ ತುವಲಿಯಲ್ಲಿ ಇಲ್ಲ. ಹಾಗಾಗಿಯೇ ಜನ ಕೂಡ ಕಡಿಮೆ ಬರಬಹುದು ಅನ್ನೋದು ಒಂದು ಲೆಕ್ಕಾಚಾರ. ಇದೆಲ್ಲ ಇರಲಿ, ಭಯಾನಕ ವಿಷಯ ಏನಂದ್ರೆ tuvalu ದೇಶ ಇನ್ನೇನು ಸಾಗರದಲ್ಲಿ ಮುಳುಗಿ ಹೋಗುತ್ತಂತೆ. ಅದಕ್ಕೆ ಕಾರಣ ಸಮುದ್ರದ ಮಟ್ಟದಲ್ಲಿ ಆಗುತ್ತಿರುವ ಏರಿಕೆ. ಈಗಾಗಲೇ tuvalu ದೇಶದ 9 ದ್ವೀಪಗಳಲ್ಲಿ 2 ದ್ವೀಪಗಳನ್ನು ಸಾಗರ ಗುಳುಂ ಮಾಡಿದೆಯಂತೆ. ಇನ್ನು 7 ದ್ವೀಪಗಳಿವೆ. ಅವನ್ನು ಸಾಗರ ಒಂದಿನ ನುಂಗೇ ನುಂಗುತ್ತೆ ಅಂತ ಈಗಾಗಲೇ ತಜ್ಞರು ಶರ ಬರೆದು ಬಿಟ್ಟಿದ್ದಾರೆ. ಅಲ್ಲಿಗೆ ಖೇಲ್ ಖತಮ್, ದೇಶವೇ ಬಂದ್. ನತದೃಷ್ಟ ಜನರಿರ್ತಾರೆ ಅಂತ ಕೇಳಿದ್ವಿ, ನತದೃಷ್ಟ ದೇಶವೂ ಇದೆ ಅಂತ ಈಗ ಗೊತ್ತಾಯ್ತಲ್ಲ.